Beyond Headlines ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಸಿಎಸ್ಆರ್ ಅನುದಾನದ ಬಳಕೆ ಬಗ್ಗೆ ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳಿಂದ ಅಭಿವೃದ್ಧಿ ಕೆಲಸಗಳಿಗೆ ಈ ಮೂಲಕ ಹಣ ಹೊಂದಿಸ್ತಾ ಇರೋ ಬಗ್ಗೆ ಮಾಹಿತಿಯನ್ನ ನೀಡಿದ್ದೆ. ಈ ವಿಡಿಯೋದಲ್ಲಿ ರಾಜ್ಯದಲ್ಲಿ ಸರ್ಕಾರಿ ಶಾಲೆಗಳ ದುಸ್ಥಿತಿ ಬಗ್ಗೆ ಸವಿವರವಾಗಿ ತಿಳಿಸ್ತೀನಿ. ಇನ್ನೇನು ಮೇ ತಿಂಗಳು ಮುಗಿತಾ ಬಂತು. ತಿಂಗಳ ಅಂತ್ಯದಲ್ಲಿ ಹೊಸ ಶೈಕ್ಷಣಿಕ ವರ್ಷ ಆರಂಭವಾಗ್ತಿದೆ. ಜೊತೆಗೆ ಮಳೆಗಾಲ ಶುರುವಾಗಿದೆ. ಮಳೆ ಅವಾಂತರ ಕೂಡ ನಡೀತಾನೆ ಇದೆ. ಈ ಟೈಮಲ್ಲಿ ಮನೆ ಛಾವಣಿ ಕುಸಿಯೋದು, ಮನೆಗೆ ಮನೆಯೇ ಕುಸಿದು ಬೀಳೋದು ವರದಿ ಆಗ್ತಾನೆ ಇರುತ್ತೆ. ಅಷ್ಟೇ ಯಾಕೆ, ಶಾಲಾ ಕಾಂಪೌಂಡ್ ಬಿತ್ತು, ಛಾವಣಿ ಕಳಚಿತು, ಗೋಡೆ ಬಿತ್ತು ಅಂತೆಲ್ಲ ಸುದ್ದಿ ಕೇಳೋದು ಮಾಮೂಲಾಗ್ಬಿಟ್ಟಿದೆ. ಶಾಲಾ ಆರಂಭದ ಹೊತ್ತಲ್ಲೇ ಈ ಎಲ್ಲದರ ಬಗ್ಗೆ ಗಮನ ಹರಿಸೋದು, ಮುಂಜಾಗ್ರತೆ ವಹಿಸೋದು ಮುಖ್ಯ. ಆದರೆ ಈ ಬಗ್ಗೆ ಸರ್ಕಾರ ಮತ್ತು ಅಧಿಕಾರಿಗಳು ಮಾತ್ರ ಗಡ್ಡಕ್ಕೆ ಬೆಂಕಿ ಬಿದ್ದಾಗ ಬಾವಿ ತೋಡಲು ಶುರು ಮಾಡೋ ರೀತಿಯಲ್ಲೇ ಇರ್ತಾರೆ. ರಾಜ್ಯದಲ್ಲಿ ಹೆಚ್ಚು ಕಮ್ಮಿ ಅರವತ್ತೈದು ಸಾವಿರ ಶಾಲಾ ಕೊಠಡಿಗಳು ಶಿಥಿಲಾವಸ್ಥೆಯಲ್ಲಿವೆ. ಕಳೆದ ಎರಡು ಮೂರು ವರ್ಷದಲ್ಲಿ ಎಪ್ಪತ್ತೈದು ಸಾವಿರದ ಆರುನೂರ ಎಪ್ಪತ್ತೈದು ಕೊಠಡಿಗಳು ಶಿಥಿಲಾವಸ್ಥೆಯಲ್ಲಿರುವ ಬಗ್ಗೆ ಸ್ವತಃ ಇಲಾಖೆಯೇ ಪಟ್ಟಿ ಮಾಡಿ ಅನುದಾನಕ್ಕೆ ಆರ್ಥಿಕ ಇಲಾಖೆ ಮೊರೆ ಹೋಗಿತ್ತು. ಆ ನಂತರ ದುರಸ್ತಿಯಾಗಿದ್ದು ಹತ್ತು ಸಾವಿರದ ಆರುನೂರ ಒಂದು ಕೊಠಡಿಗಳು ಮಾತ್ರ. ಇನ್ನು ನರೇಗಾ ಮತ್ತು ಜಿಲ್ಲಾ ಪಂಚಾಯಿತಿ ಅನುದಾನ, CSR fund ಹೀಗೆ ಬೇರೆ ಬೇರೆ ಹಣ ಹಾಕಿ ಒಂದಷ್ಟು ಶಾಲೆಗಳ ಕೊಠಡಿಗಳ ದುರಸ್ತಿ, ಕಂಪೌಂಡ್ ನಿರ್ಮಾಣ ಮಾಡಲಾಗಿದೆ. ರಾಜ್ಯದಲ್ಲಿ ಒಟ್ಟು ಮೂವತ್ತೈದು ಶೈಕ್ಷಣಿಕ ಜಿಲ್ಲೆಗಳಿವೆ. ಇವುಗಳಲ್ಲಿನ ಶಾಲೆಗಳಲ್ಲಿ ಸದ್ಯ ಸುಮಾರು ಮೂವತ್ತು ಸಾವಿರ ಶಾಲಾ ಕೊಠಡಿಗಳ ಸಣ್ಣ ಪ್ರಮಾಣದ ದುರಸ್ತಿ ಹಾಗೂ ಮೂವತ್ತೈದು ಸಾವಿರ ಶಾಲೆಗಳ ದೊಡ್ಡ ಪ್ರಮಾಣದ ದುರಸ್ತಿ ಆಗಬೇಕು. ಈಗ ಶಾಲೆ ಆರಂಭವಾಗುತ್ತೆ. ಈ ಆರ್ಥಿಕ ವರ್ಷದ ಅಭಿವೃದ್ಧಿ ಕೆಲಸಗಳ ಪ್ರಕ್ರಿಯೆ ಕೂಡ ಇದೇ ವೇಳೆ ಶುರು ಮಾಡ್ತಾರೆ. ಆದರೆ ಬೇರೆ ಅಭಿವೃದ್ಧಿ ವಿಚಾರಗಳೇ ಬೇರೆ, ಶಾಲೆಗಳ ವಿಚಾರವೇ ಬೇರೆ. ಶಾಲೆಗಳಿಗೆ ಬೇಸಿಗೆ ರಜೆ ಇರುವಾಗ ದುರಸ್ತಿ ಕಾರ್ಯವನ್ನ ಮಾಡಬೇಕು. ಸರ್ಕಾರಿ ಶಾಲೆಗಳ ಕೊಠಡಿಗಳು ದುರಸ್ತಿಯಲ್ಲಿರೋದು, ಶೌಚಾಲಯ ಸಮಸ್ಯೆ, ಕಾಂಪೌಂಡ್, ಆಟದ ಮೈದಾನ ಇಲ್ಲದೆ ಇರೋದು, ಒಳ್ಳೆಯ ಗ್ರಂಥಾಲಯದ ವ್ಯವಸ್ಥೆ ಇಲ್ಲದೆ ಇರೋದು ಸರ್ಕಾರಕ್ಕೆ ಮತ್ತು ಅದರಲ್ಲೂ ಶಿಕ್ಷಣ ಇಲಾಖೆ ತಲೆ ತಗ್ಗಿಸಬೇಕಾದ ವಿಚಾರ. ಈ ಬಗ್ಗೆ ಕೂಡಲೇ ಎಚ್ಚೆತ್ಕೊಳ್ಬೇಕು. ಮಕ್ಕಳು ಆತಂಕದ ಸೂರಲ್ಲಿ ಪಾಠ ಕೇಳೋದು, ಅದೇ ಆತಂಕದಲ್ಲಿ ಮೇಷ್ಟ್ರು ಪಾಠ ಮಾಡೋದು ಹೇಗೆ? ಗುಣಮಟ್ಟದ ಪರಿಸರವೇ ಕಲ್ಪಿಸಲು ಆಗಲ್ಲ ಅಂದ್ರೆ ಗುಣಮಟ್ಟದ ಶಿಕ್ಷಣ ಹೇಗೆ? ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. Beyond Headlines ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ.